ಆತ್ಮೀಯ ಮತದಾರರೇ, ನೋಟಿಗೆ ಮತ ಹಾಕದೆ ನೋಟಕ್ಕೆ ಮತ ಹಾಕಿ. ಸತ್ಯ, ನ್ಯಾಯ, ಮಾನವೀಯ ಮೌಲ್ಯ ಹಾಗೂ ಧರ್ಮದ ರಕ್ಷಣೆಗಾಗಿ ವಿವೇಚನೆಯಿಂದ ನೋಟಾ ಮತವನ್ನು ಚಲಾಯಿಸಿ. ಪ್ರಜಾಪ್ರಭುತ್ವದ ಹಕ್ಕನ್ನು ಎತ್ತಿ ಹಿಡಿಯಿರಿ. ನಿಮ್ಮ ಅಮೂಲ್ಯ ಮತವನ್ನು ಹಣ ಹಾಗೂ ಇತರೆ ವಸ್ತುಗಳ ಆಮಿಷಗಳಿಗೆ ಒಳಗಾಗಿ ಮಾರಿಕೊಳ್ಳುವ ಬದಲು ನಿಮ್ಮ ಮತವನ್ನು ದಾನ ಮಾಡಿ. ನ್ಯಾಯಕ್ಕಾಗಿ ದಾನ ಮಾಡಿ. ನಿಮ್ಮ ಮತದಾನ ನ್ಯಾಯದಾನವಾಗಿರಲಿ. ಇದು ಬದಲಾವಣೆಯ ಸಮಯ. ನೋಟ ಮತ ಚಲಾವಣೆ ಮಾಡುವುದರ ಮೂಲಕ ಬದಲಾವಣೆಯನ್ನು ಕಾಣಬಹುದು, ಹೊಸದೊಂದು ವ್ಯವಸ್ಥೆಯನ್ನು ಸೃಷ್ಟಿಸಬಹುದು. ಎಲ್ಲೆಲ್ಲೂ ಬಡತನ, ನಿರುದ್ಯೋಗ, ಅನ್ಯಾಯ, ಭ್ರಷ್ಟಾಚಾರದಿಂದ ತುಂಬಿ ತುಳುಕುತ್ತಿದೆ. ಇದರಿಂದ ಮುಕ್ತಿಯಾಗಬೇಕಾದರೆ ಹೊಸ ಆಡಳಿತ ವ್ಯವಸ್ಥೆ ಬೇಕು. ಆದರೆ ಯಾರೂ ಶ್ರಮ ವಹಿಸಲು ಮುಂದೆ ಬರುವುದಿಲ್ಲ. ಮುಂದೆ ಬಂದರೂ ಅವರಿಗೆ ಬೆಂಬಲ ನೀಡುವುದಿಲ್ಲ. ಬದಲಾವಣೆಯಾಗಬೇಕಾದರೆ ಈ ಬಾರಿ ನಿಮ್ಮ ಬೆಂಬಲ ಸೌಜನ್ಯ ಹೋರಾಟಗಾರರಿಗೆ ನೀಡಿ ನೋಟಾ ಒತ್ತಿ ದೃಢೀಕರಿಸಿ. ಸೌಜನ್ಯ ಒಂದು ಶಕ್ತಿ. ಅವಳ ನ್ಯಾಯಕ್ಕಾಗಿ ನಿಮ್ಮ ಈ ಬಾರಿಯ ಮತದಾನ ನೋಟವೇ ಆಗಿರಲಿ. ಏಕೆಂದರೆ ಇವತ್ತಿನ ರಾಜಕೀಯ ವ್ಯವಸ್ಥೆಯು ಭ್ರಷ್ಟಾಚಾರದಿಂದ ಕೂಡಿದ್ದು ಬಡವರಿಗೆ, ಶೋಷಿತರಿಗೆ ನ್ಯಾಯವನ್ನು ಒದಗಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಅದಕ್ಕಾಗಿ ವಿದ್ಯಾವಂತರಾದ ನಾವೆಲ್ಲರೂ ಈ ವ್ಯವಸ್ಥೆಯನ್ನು ದಮನಗೊಳಿಸಬೇಕಾದರೆ ನಮಗಿರುವ ಏಕೈಕ ಅಸ್ತ್ರವೇ ನೋಟಾ ಮತದಾನ. ದುರಾಡಳಿತವನ್ನು ಬೇರು ಸಮೇತ ಕಿತ್ತೊಗೆಯಲು ಹಾಗೂ ತುಕ್ಕು ಹಿಡಿದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಸರಿಪಡಿಸಲು ಜಾತಿ ಮತ ಭೇದವಿಲ್ಲದೆ ವಿವೇಚನಾ ಶಕ್ತಿಯಿಂದ ನ್ಯಾಯಕ್ಕಾಗಿ, ಸತ್ಯದ ಉಳಿವಿಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಡ್ಡಾಯವಾಗಿ ನೋಟ ಮತವನ್ನು ಚಲಾಯಿಸುವುದರ ಮೂಲಕ ಸೌಜನ್ಯ ಎಂಬ ದೈವಿ ಶಕ್ತಿಯ ಪರಿಣಾಮವನ್ನು ಇಡೀ ದೇಶಕ್ಕೆ ತೋರಿಸಲು ಇದೊಂದು ಅತ್ಯುತ್ತಮ ಮಾರ್ಗವಾಗಿದೆ. ಸ್ನೇಹಿತರೆ, ಸತತವಾಗಿ ಹನ್ನೆರಡು ವರ್ಷಗಳಿಂದ ಸೌಜನ್ಯಳ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವ ಹೋರಾಟಗಾರರೊಂದಿಗೆ ಕೈಜೋಡಿಸಿ ಆ ಹೆಣ್ಣು ಮಗುವಿಗೆ ನ್ಯಾಯವನ್ನು ಒದಗಿಸಿಕೊಡಲು ಸಹಕಾರ ನೀಡಿ. ಮತದಾನದ ಬೆಲೆ ಎಷ್ಟಿದೆ ಎಂಬುದನ್ನು ಕೆಟ್ಟ ರಾಜಕಾರಣಕ್ಕೆ ತೋರಿಸಿ ಪಾಠ ಕಲಿಸುವ ಏಕೈಕ ಅಸ್ತ್ರವೇ ನೋಟಾ ಮತದಾನ. ಸೌಜನ್ಯ ಹೋರಾಟಗಾರರೊಂದಿಗೆ ಸಾರ್ವಜನಿಕವಾಗಿ ಹೋರಾಟ ಮಾಡಲು ಶಕ್ತಿ ಇಲ್ಲದಿದ್ದರೂ ಯುಕ್ತಿಯಿಂದ ನೋಟ ಚಲಾವಣೆ ಮಾಡಿ ನ್ಯಾಯಕ್ಕಾಗಿ ಅಳಿಲು ಸೇವೆ ಮಾಡಿ. ಇದರಿಂದ ಸೌಜನ್ಯಳಿಗೆ ಖಂಡಿತವಾಗಿಯೂ ನ್ಯಾಯ ದೊರಕುತ್ತದೆ. ಅಲ್ಲದೆ ಅನ್ಯಾಯಕ್ಕೊಳಗಾದ ಎಷ್ಟೋ ಆತ್ಮಗಳಿಗೆ ಮುಕ್ತಿ ದೊರಕುತ್ತದೆ ಹಾಗೂ ನಮ್ಮ ಮುಂದಿನ ಪೀಳಿಗೆ ಸುರಕ್ಷಿತವಾಗಿರುತ್ತದೆ.
ಈ ರೀತಿಯ ಅನ್ಯಾಯ ಮುಂದೆ ನಡೆಯದಂತೆ ನಮ್ಮ ದೇಶದ ಪ್ರತಿಯೊಬ್ಬ ಹೆಣ್ಣು ಮಗಳ ರಕ್ಷಣೆಗೆ ದಾರಿದೀಪವಾಗುತ್ತದೆ. ಧನ್ಯವಾದಗಳು. ಜೈ ಹಿಂದ್. Justice for Soujanya.